ನಮಸ್ಕಾರ ಎಲ್ರಿಗೂ, Sakkath Santhu ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹೊಸ ಜಾಬ್ಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಯಾವ್ದಿದು ಜಾಬ್ ಅಂತಂದ್ರೆ ಅಂಗವ ಅಂಗನವಾಡಿ ಸಹಾಯಕರು ಮತ್ತು ಕಾರ್ಯಕರ್ತರ ಜಾಬ್ಗಳಿಗೆ ಕಾಲ್ ಫಾರ್ ಆಗಿದೆ ಸ್ನೇಹಿತರೆ. ನೀವು ಕೂಡ ಅಪ್ಲೈ ಮಾಡ್ಬೋದು. ಹ್ಮ್, ಈ ಅಭ್ಯರ್ಥಿಗಳು ಏನಿದೆ, ಅರ್ಜಿನ ಆದಷ್ಟು ಬೇಗ ಸಲ್ಲಿಸಿ. ಡೀಟೇಲ್ಸ್ ಕೂಡ ಕೊಟ್ಬಿಡ್ತೀನಿ. ಒಟ್ಟು ಹುದ್ದೆಗಳು ಮುನ್ನೂರ ಮೂವತ್ತೆರಡು ಹುದ್ದೆಗಳಿಗೆ ಆಹ್ವಾನ ಮಾಡಿದ್ದಾರೆ. ಹುದ್ದೆ ಹೆಸರು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿ ಹುದ್ದೆಗಳು. ಅಭ್ಯರ್ಥಿ ಬಂದ್ಬಿಟ್ಟು ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿಯಲ್ಲಿ ಪಾಸ್ ಆಗಿರ್ಬೇಕು. ಹೆಣ್ಮಕ್ಳು, ಗಂಡ್ ಮಕ್ಳಿಗೆ ಇರಲ್ಲ ಇದು, ನಿಮ್ಗೆಲ್ಲ ಗೊತ್ತೇ ಇದೆ. ಅಭ್ಯರ್ಥಿಗಳು ಕನಿಷ್ಠ ಅಂದ್ರೆ ಹತ್ತೊಂಬತ್ತು ವರ್ಷದಿಂದ ಹಿಡಿದು ಮೂವತ್ತೈದು ವರ್ಷ ವಯೋಮಿತಿ ಒಳಗಿರೋರು ಅಪ್ಲೈ ಮಾಡಬಹುದು. ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಾಗಿದ್ರೆ, ಆ, ಅಂದ್ರು ಫಿಸಿಕಲಿ ಚಾಲೆಂಜ್ ಇರೋರಾಗಿದ್ರೆ ಹತ್ತು ವರ್ಷ ವಯೋಮಿತಿ ಸಡಲಿಕೆ ಕೂಡ ಕೊಡ್ತಾ ಇದ್ದಾರೆ. ಆ, ನಿಮಗೆ ಗೊತ್ತಿರೋ ಹಾಗೆ ಕಾರ್ನೆ ಮೇಕಾ one dot K A R dot one dot N I C dot in website ಗೊತ್ತಲ್ಲ ನಿಮ್ಗೆ. ಅಲ್ಲಿಗೆ ಹೋಗಿ ಅಪ್ಲೈ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಲಿಂಕ್ ಹಾಕಿರ್ತೀನಿ, ಅಲ್ಲಿ ಕೂಡ ಅಪ್ಲೈ ಮಾಡಿ. ಆ ಅರ್ಜಿನ ಆದಷ್ಟು ಬೇಗ ಸಲ್ಲಿಸಿ. ಮುನ್ನೂರ ಮೂವತ್ತೆರಡು ಜಾಬ್ಗಳು ಕಾಲ್ಫರ್ ಆಗಿದೆ. ನವೆಂಬರ್ ನಾಲ್ಕವರೆಗೂ ಟೈಮ್ ಕೊಟ್ಟಿದ್ದಾರೆ ಅಪ್ಲೈ ಮಾಡಲು. ಏನಾದ್ರೂ ಎಕ್ಸ್ಟೆಂಡ್ ಆದ್ರೆ ಡೇಟ್ಸ್ ನಾನು ಕೂಡ ನಿಮ್ಗೆ ಆದಷ್ಟು ಬೇಗ ತಿಳಿಸ್ತೀನಿ. ಈಗ ಸದ್ಯಕ್ಕೆ ನವೆಂಬರ್ ನಾಲ್ಕರೊಳಗೆ ಕೊಟ್ಟಿದ್ದಾರೆ. ನಿಮ್ಮ ಮನೇಲಿ ಕೂಡ ಹೆಣ್ಮಕ್ಳಿದ್ರೆ, ಪಿ ಯು ಸಿ ಮಾಡ್ಯಾರೆ, ಎಸ್ ಎಸ್ ಎಲ್ ಸಿ ಮಾಡ್ಯಾರೆ, ಮೂವತ್ನಾಲ್ಕು ಮೂವತ್ತೈದು ವರ್ಷದ ಒಳಗಿರೋರು ಇದ್ದಾರೆ ಅಂದ್ರೆ ಆದಷ್ಟು ಅವ್ರಿಗೂ ಕೂಡ ಆ ವಿಡಿಯೋ ತಲುಪಿಸಿ. ನಿಮ್ಮ ಪಕ್ಕದಲ್ಲಿರ್ಬೋದು, ಯಾರೋ ಕೆಲ್ಸಕ್ಕೋಸ್ಕರ ಹುಡುಕಾಡ್ತಾ ಇರ್ತಾರೆ, ಕಷ್ಟ ಪಡ್ತಾ ಇರ್ತಾರೆ, ಅಂತವ್ರಿಗೆ ಕೂಡ ಆದಷ್ಟು ತಲುಪಿಸಿ. ಇದು ಚಿಕ್ಕಮಗಳೂರು ಜಿಲ್ಲೆಗೆ ಬಂದಿರೋದು. ಇದೇ ರೀತಿ ಅಂಗನವಾಡಿ ಕಾರ್ಯಕರ್ತೆ, ಸಹಾಯಕಿ ಗೊತ್ತಲ್ಲ ಹುದ್ದೆಗಳು ತುಂಬಾ ಸಿಂಪಲ್ ಇರುತ್ತೆ. ಮಕ್ಕಳನ್ನ ನೋಡ್ಕೊಳ್ಳೋದಿರುತ್ತೆ. ಆ, ಏನಿರುತ್ತೆ ಅವ್ರಿಗೆ ಅಲ್ಲಿ ಆ, ಸಹಾಯಕಿ ಜಾಬ್ ಅಂದ್ರೆ ಆ, ಅಲ್ಲಿ ಆ, ಕಾರ್ಯಕರ್ತೆಗೆ ಸಹಾಯಕರಾಗಿ ಕೆಲಸ ಮಾಡ್ತಾರೆ, ಒಂಥರ ಅಟೆಂಡರ್ ತರ ಕೆಲಸ ಇರುತ್ತೆ. ಪಿ ಯು ಸಿ ಮಾಡೋರ್ಗೆ ಆ, ಕಾರ್ಯಕರ್ತರ ಜಾಬ್ಗಳು ಸಿಗುತ್ತೆ. ಎಸ್ ಎಲ್ ಸಿ ಮುಗಿಸಿರೋರ್ಗೆ ಸಹಾಯಕಿಯರ ಹುದ್ದೆಗಳು ಸಿಗುತ್ತೆ. ಏನಾದ್ರು ಕ್ವಶನ್ಸ್ ಇದ್ರೆ ದಯಮಾಡಿ ಕಮೆಂಟ್ಸ್ ಅಲ್ಲಿ ಕೇಳಿ. ಹಾಗೂ ಡಿಸ್ಕ್ರಿಪ್ಷನ್ ನಾನು ಲಿಂಕ್ ಅಲ್ಲಿ ಇರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಡೈರೆಕ್ಟ್ ವೆಬ್ಸೈಟ್ ಕೂಡ ಓಪನ್ ಆಗುತ್ತೆ. ನೀವು ನೋಡಿ, ಈಗ ನಾನು ಇಲ್ಲೇ ನಾನು ಓಪನ್ ಮಾಡಿ ಆ, ತೋರಿಸ್ತೀನಿ, ನೀವು ಕೂಡ ನೋಡ್ಕೊಬಿಡಿ. ಇಲ್ಲಿ ನೋಡಿ, ಈ ತರ ವೆಬ್ಸೈಟ್ ಇರುತ್ತೆ, ಡಿಪಾರ್ಟ್ಮೆಂಟ್ ಆಫ್ ಕರ್ನಾಟಕ ಅಂತ. ಆ, ಈ ತರ Karnataka women and child development ಅಂತ. ಇಲ್ಲಿಗೆ ಹೋಗಿ ನೀವು ಅಪ್ಲೈ ಮಾಡಿದ್ರೆ ಇಲ್ಲಿ ನೀವು ಸ್ಟೆಪ್ ಒನ್ ನಿಮ್ಗೆ ಗೊತ್ತಿರ್ಬೇಕಲ್ಲ, ಫೋಟೋ, ಭಾವಚಿತ್ರ ಇರುತ್ತಲ್ಲ, ಫೋಟೋ ಇರ್ಬೋದು ಅಥವಾ ಸಿಗ್ನೇಚರ್ ಇರೋ ಡೀಟೇಲ್ಸ್ ಕೂಡ ಇಡಬೇಕಾಗ ಕೊಡ್ಬೇಕಾಗುತ್ತೆ. ಬೇರೆ ಡಾಕ್ಯುಮೆಂಟ್ಸ್ ಗಳಾದ ಎಸ್ ಎಸ್ ಎಲ್ ಸಿ ಮುಗಿಸಿದ್ರೆ S S L C marks card, P U C ಆಗಿದ್ರೆ P U C marks card, ಎಲ್ಲ ಡೀಟೇಲ್ಸ್ ನೀವು ಸಬ್ಮಿಟ್ ಮಾಡಿ ನೀವು ಅರ್ಜಿ ಸಲ್ಲಿಸಿ ಅಪ್ಲೋಡ್ ಮಾಡಿದ್ರೆ ನೀವು ಅಪ್ಲಿಕೇಶನ್ ಫಾರ್ಮ್ ಬರುತ್ತೆ, ಅದನ್ನ ಕೂಡ ಪ್ರಿಂಟ್ ಹಾಕೊಂಡು ಇಟ್ಕೊಳ್ಳಿ. ಜೆರಾಕ್ಸ್ ಮಾಡಿ ನೀವು ಏನಾದ್ರು ಕಾಲ್ ಫಾರ್ ಆದಾಗ ನೀವು ಅದನ್ನ ಉಪಯೋಗಿಸ್ಕೋಬಹುದು. ಅದು ಕಾಲ್ ಫಾರ್ ಆಗದೆ ನಾವು ಅಪ್ಲೈ ಮಾಡಿದ್ವಿ, ನಮಗೆ ಕಾಲ್ ಫಾರ್ ಆಗಿಲ್ಲ ಅಂತ ಕೂಡ ಉಪಯೋಗಿಸ್ಕೋಬಹುದು ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಅಪ್ಡೇಟ್ ಅಲ್ಲಿ ನಿಮಗೆ ಸಿಗ್ತೀನಿ. ಅದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಂಟಿನ್ಯೂಸ್ ನಿಮಗೆ ಹೊಸ ಹೊಸ ರೀತಿಯಾಗಿ ಅಪ್ಡೇಟ್ ಬರ್ತಾ ಇರುತ್ತೆ.